News hour morning ಎಡಿಷನ್ಗೆ ಮತ್ತೆ ಸ್ವಾಗತ. ರಾಜ್ಯ ಸರ್ಕಾರಕ್ಕೆ ವಾಲ್ಮೀಕಿ ನಿಗಮ ಹಗರಣ ಸಂಕಷ್ಟ ತಂದುಕೊಟ್ಟಿದೆ. ಹಗರಣದ ತನಿಖೆಗೆ ಇಡೀ ಎಂಟ್ರಿ ಆಗ್ತಾ ಇದ್ದಂತೆ ಒಂದು ಕಡೆಯಿಂದ ನಡುಕ ಶುರುವಾಗಿದೆ. 187 ಕೋಟಿ ರೂಪಾಯಿ ಹಗರಣ ಕೈ ಕಮಲ ನಡುವೆ ಟಾಪ್ ಫೈಟ್ ಶುರು ಮಾಡಿದೆ. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಪ್ರತಿಪಕ್ಷಗಳ ಹೋರಾಟಕ್ಕೆ ರೆಡಿ ಆಗ್ತಾ ಇವೆ. ಇಡಿ ದಾಳಿ ಬಳಿಕ ವಿಪಕ್ಷಗಳ ಹೋರಾಟಕ್ಕೆ ಮತ್ತಷ್ಟು ಬಲ ಸಿಕ್ಕಿದೆ. ಸಿದ್ದರಾಮಯ್ಯ ಸರ್ಕಾರದ ಮೇಲೆ ವಿಪಕ್ಷಗಳ ಸವಾರಿ ಮಾಡೋದಕ್ಕೆ ರೆಡಿಯಾಗಿವೆ. ಇಡಿ ಎಂಟ್ರಿಗೆ ಸರ್ಕಾರದ ನಿಜ ಬಣ್ಣ ಬಯಲಾಗ್ತಾ ಇದೆ. ಹಣ ಲೂಟಿ ಹೊಡೆದವರನ್ನೆಲ್ಲ ಬಂಧಿಸಬೇಕು. ರಾಜ್ಯ ಸರ್ಕಾರದ ವಿರುದ್ಧ ಬಿಜೆಪಿ ಜೆಡಿಎಸ್ ವಾಗ್ದಾಳಿ ನಡೆಸ್ತಾ ಇದೆ. ಯಾರ್ಯಾರು ಏನೇನ್ ಹೇಳಿದ್ದಾರೆ ಕೇಳಿಸ್ಕೊಳ್ಳಿ.
ದಲಿತರಿಗೆ ಮೀಸಲಿಟ್ಟಿರ್ತಕ್ಕಂಥ ಹಣವನ್ನ ಕಾಂಗ್ರೆಸ್ ಸರ್ಕಾರದಲ್ಲಿರ್ತಕ್ಕಂಥ ಪ್ರಭಾವಿಗಳು ಲೋಕಸಭಾ ಚುನಾವಣೆಯಲ್ಲಿ ಬಳಸ್ಕೊಂಡಿದ್ದಾರೆ. ಹಾಗಾಗಿ ಇಷ್ಟು ದೊಡ್ಡ ಹಗರಣ ನಡೆದಿದೆ. ಈ ಕಾಂಗ್ರೆಸ್ ಪಕ್ಷದ ಈ ಸರ್ಕಾರದ ನೈಜ ಬಣ್ಣ ಏನು ಅನ್ನೋದು ರಾಜ್ಯದ ಜನತೆಗೆ ಇವತ್ತು ಅರ್ಥ ಆಗಿದೆ.
ಇಷ್ಟು ದಿನದಿಂದ ಏನ್ ಹೇಳ್ತಾ ಇದ್ರು, ಮೂಡ ಯಾರ್ರೀ ಮಂತ್ರಿಗಳು ಒಬ್ಬರು ಭಾಗಿಯಾಗಿಲ್ಲ, ಒಬ್ಬ MLAನೂ ಭಾಗಿಯಾಗಿಲ್ಲ, ಆಗಿಲ್ಲ ಅಂದ್ರೆ ಯಾಕೆ ರೈಡ್ ಆಯ್ತು ಈಗ? ಅಂದ್ರೆ ಜನರ ಮನಸ್ಸನ್ನ ಡೈವರ್ಟ್ ಮಾಡಿ SITಯಲ್ಲಿ ಅವರಿಗೆ ಕ್ಲೀನ್ ಚಿಟ್ ಕೊಡೋಕ್ಕೋಸ್ಕರ ಮಾಡಿಬಿಟ್ಟು CBI ತಪ್ಪು ಮಾಡಿದೆ ಅಂತೇಳಿ ಆಪಾದನೆ ಮಾಡೋಕ್ಕೋಸ್ಕರ ಮಾಡ್ತಾ ಇದ್ದಾರೆ ಇದು.
ಇದು ಸಿದ್ದರಾಮಯ್ಯನವರ ಮುಖ್ಯಮಂತ್ರಿಗಳ ಒತ್ತಡ ಇರದೆ ಅವರಿಗೆ ಗೊತ್ತಿಲ್ಲದೆ ಹೋಗಕ್ಕೆ ಸಾಧ್ಯ ಇಲ್ಲ. ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಈ ಹಗರಣದಲ್ಲಿ ರಾಜ್ಯದ ಹಣಕಾಸು ಸಚಿವರು ಕೂಡ ಆಗಿರುವಂತ ಮುಖ್ಯಮಂತ್ರಿಗಳು ನೇರವಾಗಿ ಇದರಲ್ಲಿ ಭಾಗಿಯಾಗಿದ್ದಾರೆ. ಅದಕ್ಕಾಗಿ ಇಷ್ಟೊಂದು ದೊಡ್ಡ ಹಗರಣ ನಡೆದಿದೆ.
BJP ಹಗರಣವನ್ನು ಏನೋ ಒಂದು ದಿವಸ ರಸ್ತೆ ಮೇಲೆ ಬಂದು ಕೈ ಬಿಡ್ತದೆ ಅಂತೇಳಿ ಹೇಳಿ ಸರ್ಕಾರ ಮಾಡಿತ್ತು. ನಾವಾಗ ಮಾಡಲಿಲ್ಲ. ಅದನ್ನೊಂದು ಎಂಡ್ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಅದನ್ನು ಎಲ್ಲಿವರೆಗೆ ಲಾಜಿಕಲ್ ಎಂಡಿಗೆ ತೊಗೊಂಡೋಗ್ಬೇಕು ಅದನ್ನು ತೊಗೊಂಡೋಗ್ತಾ ಇದ್ದೀವಿ.
ಉಪ್ಪು ತಿಂದಿದ್ದೀರಾ, ಲೂಟಿ ಹೊಡೆದಿದ್ದೀರಾ. ಸನ್ಮಾನ್ಯ ಸಿದ್ದರಾಮಯ್ಯನವರೇ, ನಿಮ್ಮ ಸೇರಿಸಿ ನಿಮ್ಮ ಸಚಿವ ಸಂಪುಟ ನುಂಗಿ ನೀರು ಕುಡಿತಾ ಇದ್ದೀರಲ್ಲಪ್ಪ. ಎಷ್ಟೋ ಭರವಸೆನಲ್ಲಿ ಓಟ್ ಹಾಕಿದ್ರು. ಈಗ ಬಿಜೆಪಿಯವ್ರು ನಿಮ್ಮ ಬಿಜೆಪಿಯವ್ರು ಹೇಳಿದ್ರ ದುಡ್ಡು ಹೊಡೀರಿ ಅಂತ. ದುಡ್ಡು ಹೊಡೆದು ಬಿಟ್ಟು ತಪ್ಪನ್ನು ಮಾಡಿದ್ದೀರಾ, ತಪ್ಪಿಗೆ ಶಿಕ್ಷೆ ಆಗ್ಬೇಕು.
ಇದು.
ಈಗ ED ಏನಾಗಿದೆ ಅಂತ ಹೇಳಿದ್ರೆ ಅದ್ರ ಬಗ್ಗೆ ಜನರಿಗೆ ವಿಶ್ವಾಸ ಭಾಳ ಕಮ್ಮಿ ಇದೆ. ಆದರೆ ಎಷ್ಟು ಮಟ್ಟಿಗೆ ಇವತ್ತು ED ನಿಷ್ಪಕ್ಷಪಾತವಾಗಿ ಮಾಡ್ತದೆ, ಎಷ್ಟು ಅದು ಇವತ್ತು ಒಂದು ರೀತಿ BJPಯ ಅಂಗಸಂಸ್ಥೆ ಥರ ಕೆಲಸ ಮಾಡ್ತಾಯಿದೆ.
ಈ ಮಧ್ಯೆ ED ಅವರು ದದ್ದಲ್ ಅವರಿಗೆ ಅವರ ಮನೆ ಮೇಲೆ, ಅವರ ಆಫೀಸ್ ಮೇಲೆ ಎಲ್ಲ ದಾಳಿ ಮಾಡಿದ್ದಾರೆ ಅಂತೇಳಿ ಅವರು ಯಾವ ಕಾರಣಕ್ಕೆ ಮತ್ತು ಯಾವ ಮಾಹಿತಿ ಆಧಾರದ ಮೇಲೆ ಅವ್ರು ಮಾಡಿದ್ದಾರೆ ನಮಗೇನು ಗೊತ್ತಿಲ್ಲ.
ಈಗ ಇಡಿ
ಸರ್, ಇವತ್ತು ಇಡಿ ರೈಡ್ ಆಗಿದೆ ಸರ್. ಇವತ್ತು ನಾಗೇಂದ್ರ ಅವರ ಎಲ್ಲಾ ಮನೆಗಳ ಮೇಲೂ ಇಡಿ ರೈಡ್ ಮಾಡಿದ್ದಾರೆ.
ಅದು ಇಡಿ ಅವ್ರ ಕೆಲಸ ಅವ್ರು ಮಾಡಲಿ, ನಮಗೂ ನಾವು ಅದಕ್ಕೇನು ಇಂಟರ್ಫಿಯರ್ ಆಗಿಲ್ಲ. ಇಡಿ ಅವ್ರ ಕೆಲಸ ಅವ್ರು ಏನು ಮಾಡ್ತಾರೆ ಅದು ಮಾಡಲಿ, ಕಾನೂನು ಪ್ರಕಾರ ಮಾಡಬೇಕು. ಅವ್ರು ಏನು ಮಾಡ್ತಾರೆ ಮಾಡಲಿ.
ಅದೇ ಅವ್ರನ್ನ ವಶಕ್ಕೆ ಪಡೆದುಕೊಳ್ಳೋ ಸಾಧ್ಯತೆ ಇದೆ ನಾಗೇಂದ್ರ ಅವರು ಮಾಜಿ ಸಚಿವರು. ಸರ್, ಇವತ್ತು ಇಡಿ ರೈಡ್ ಆಗಿದೆ ಸರ್. ಇವತ್ತು ನಾಗೇಂದ್ರ ಅವರ ಎಲ್ಲಾ ಮನೆಗಳ ಮೇಲೂ ಇಡಿ ರೈಡ್ ಮಾಡಿದ್ದಾರೆ.
ಅದು ಇಡಿ ಅವ್ರ ಕೆಲಸ ಅವ್ರು ಮಾಡಲಿ, ನಮಗೂ ನಾವು ಅದಕ್ಕೇನು ಇಂಟರ್ಫಿಯರ್ ಆಗಿಲ್ಲ. ಇಡಿ ಅವ್ರ ಕೆಲಸ ಅವ್ರು ಏನು ಮಾಡ್ತಾರೆ ಅದು ಮಾಡಲಿ, ಕಾನೂನು ಪ್ರಕಾರ ಮಾಡಬೇಕು. ಅವ್ರು ಏನು ಮಾಡ್ತಾರೆ ಮಾಡಲಿ.
ಅದೇ ಅವ್ರನ್ನ ವಶಕ್ಕೆ ಪಡೆದುಕೊಳ್ಳೋ ಸಾಧ್ಯತೆ ಇದೆ ನಾಗೇಂದ್ರ ಅವರು ಮಾಜಿ ಸಚಿವರು.
ಪ್ರಶಾಂತ್, ಅಫ್ಕೋರ್ಸ್ ಇದು ನಿರೀಕ್ಷಿತ, ಇಬ್ರು
ನನಗೊಂದು ಸ್ವಯಂಕೃತ ಅಪರಾಧ ಅನಿಸುತ್ತೆ. ಇಡೀ ಪ್ರಕರಣ ನೋಡಿ, ಪ್ರಕರಣ ನಡೆದಿದೆ, ಹಣ ಹೋಗಿದೆ ಅಂತಕ್ಕಂಥದ್ದು ಎಸ್ಟಾಬ್ಲಿಷ್ ಆಗಿದೆ. ಹಣ ಎಲ್ಲೋ ಅವ್ಯವಹಾರ ನಡೆದಿದೆ ಅಂತಕ್ಕಂಥದ್ದು ಎಸ್ಟಾಬ್ಲಿಷ್ ಆಗಿದೆ.
ಸ್ಪಷ್ಟ.
ಅದಾದಮೇಲೆ ಯಾವುದೇ ಸರ್ಕಾರ ನಡೆಸಬೇಕಾಗಿರ್ತಕ್ಕಂಥ ಮೊದಲದ್ದೇನು, ಸರಿಯಾದ ರೀತಿಯಲ್ಲಿ ತನಿಖೆ ನಡೆಸಬೇಕು. ಮೊದಲ ಹಂತದಲ್ಲಿ ಅಧಿಕಾರಿಗಳ ತನಿಖೆ SIT is capable. It doesn't mean that Karnataka police are not capable.
Hmm
Whether political interference is there or not, that is the important question.
hmm
ಹೀಗಿರುವಾಗ ನೀವು ಅಧಿಕಾರಿಗಳ ನಂತರದ ರೋಲ್ಸ್ ಹೆಡ್ಸ್ಗಳೇನಿವೆ ಅವುಗಳನ್ನು ಸರಿಯಾದ ತನಿಖೆ ನಡೀಲಿಲ್ಲ ಅಂತಕ್ಕಂಥದ್ದು ಭಾಳ ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಅನ್ನಿಸ್ತಾ ಇತ್ತು.
ಹ್ಮ್ ಹ್ಮ್ ಹ್ಮ್
ನ್ಯಾಚುರಲಿ ನನಗನ್ಸತ್ತೆ ನೋಡಿ, ಈಗ ಇಡಿ ಕೂಡ ಬಂದಿರೋದು ಕೇಂದ್ರ ಸರ್ಕಾರದ ಅಂದರೆ ಅಣತಿ ಇಲ್ಲದೆ ಸುಮ್ಮನೆ ಒಂದು ರ್ಯಾಂಡಮ್ ಪ್ರಕರಣ ಅಂತ ಬರಲ್ಲ. ಇಡಿಗೂ ಕೂಡ ಪೊಲಿಟಿಕಲ್ ಬಾಸ್ಗಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಹೀಗಿರುವಾಗ ಕಳೆದ ಒಂದು ವಾರದಿಂದ ಚರ್ಚೆ ನಡೀತಾ ಇತ್ತು, ನಾಗೇಂದ್ರರಿಗೆ ನೋಟಿಸ್ ಯಾಕೆ ಕೊಡಲಿಲ್ಲ?
ಹ್ಮ್
ಈ ಚರ್ಚೆ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಒಂದು ಕಾಟಾಚಾರಕ್ಕೆ SIT notice ಕೊಡ್ತು.
ಹ್ಮ್
ಎಲ್ಲರೂ ಅಂದರು, ಏನು ರೀ ಆ್ಯಂಟಿಸಿಪೇಟ್ರಿ ಬೇಲ್ ಕೂಡ ತೆಗೆದುಕೊಳ್ಳಲ್ಲ ನೀವು, ಯಾವುದೇ SIT ತನಿಖೆ ನಡೆದರೆ ಜನ ಹೆದರ್ತಾ ಇದ್ದಾರೆ, ಎಲ್ಲಿ ಬಂಧನ ಮಾಡಿಬಿಡ್ತಾರೋ ಅಂತ. ಭವಾನಿ ಸುಪ್ರೀಂ ಕೋರ್ಟ್ವರೆಗೆ ಹೋಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಹೀಗಿರುವಾಗ ಆ ರೀತಿಯ ಯಾವುದೇ ಹೆದರಿಕೆ ಇಲ್ಲದೆ ಇಬ್ಬರು ಬಂದರು, ಒಂದಿನ ತನಿಖೆ ನಡೀತು, ಇಡಿ ದಾಳಿ ಮಾಡಿದೆ. ನನಗನ್ಸುತ್ತೆ it is bound to happen. ಇದು ರಾಜ್ಯ ಸರ್ಕಾರಕ್ಕೂ ಗೊತ್ತಿತ್ತು. ಒಂದು ಇರಬಹುದು, ನಾವ್ಯಾಕೆ ನಾಗೇಂದ್ರ ಮೇಲೆ ಕ್ರಮ ತೆಗೆದುಕೊಳ್ಬೇಕು, ಕೇಂದ್ರ ತೆಗೆದುಕೊಳ್ಳಿ, ಆಗ ನಾವು ರಾಜಕೀಯ ತಿಕ್ಕಾಟಗಳ ಒಂದು ಸ್ವರೂಪವನ್ನು ಅದಕ್ಕೆ ಕೊಡೋಣ ಅಂತಕ್ಕಂಥದ್ದು ಇರ್ಬೋದು, ನೀವು ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಹೀಗಿರುವಾಗ ಈ ಪ್ರಕರಣ ಎಲ್ಲಿಗೆ ಹೋಗಿ ತಲುಪುತ್ತೆ?
ಹ್ಮ್
ಇಡಿಗೆ ಏನಾದರೂ ಎವಿಡೆನ್ಸಸ್ಗಳು ದೊರಕ್ತಾವ? ಇಡಿ ಇನ್ನೂ ಕೂಡ ವಿಚಾರಣೆ ನಡೆಸ್ತಾ ಇದೆ. ಈಗ ಹರೀಶ್ರ ವಿಡಿಯೋ ಸ್ಟೇಟ್ಮೆಂಟನ್ನು ತೆಗೆದುಕೊಳ್ಳಲಾಗಿದೆ.
ಹ್ಮ್
ಇದರ ಮುಂದಿನ ಹೆಜ್ಜೆ ಏನು?
ಬರೀ ಇಡೀ ಕೆಲ ಎವಿಡೆನ್ಸಸ್ಗಳನ್ನು ಬಹಿರಂಗ ರೂಪದಲ್ಲಿ ತೋರಿಸಿ SIT ತನಿಖೆ ತಾನೇ ತಾನಾಗಿ ಅದಕ್ಕೆ ವೇಗ ತೆಗೆದುಕೊಳ್ಳುವಂತೆ ಮಾಡುತ್ತಾ, ಅದು ಕೂಡ ನಡಿಬಹುದು. So let's wait, and it is very interesting.
right.
ಒಂದು ಈ ಹಗರಣದ ದೃಷ್ಟಿಯಿಂದ 187 ಕೋಟಿ ಹಣ ಎಲ್ಲಿ ಹೋಯಿತು? ಫೈನಾನ್ಸ್ ಡಿಪಾರ್ಟ್ಮೆಂಟ್ನಿಂದ MG road ಶಾಖೆಗೆ ನೇರವಾಗಿ ಹೆಂಗೆ ಹಣ ವರ್ಗಾವಣೆ ಯಾಕಾಯಿತು? ಇದಕ್ಕೆ ಕಾರಣ ಯಾರು? ಇದರ ಇಂಟೆಂಟ್ ಏನಿತ್ತು? ಇನ್ನೊಂದು ಕಡೆ ಇದರ ಪೊಲಿಟಿಕಲ್ ಫಾಲೌಟ್ ಏನು? ಯಾಕಂದರೆ ನಿನ್ನೆ ಕಾಂಗ್ರೆಸ್ ವಕ್ತಾರರು ಹೇಳ್ತಾಯಿದ್ರು, ಶೆಡ್ಯೂಲ್ಡ್ ಟ್ರೈಬ್ ಪರಿಶಿಷ್ಟ ಪಂಗಡಗಳಿಗೆ ಸೇರಿದ ನಾಯಕರನ್ನೇ ಯಾಕೆ ಟಾರ್ಗೆಟ್ ಮಾಡ್ತೀರಿ? ಈ ಸ್ವರೂಪವನ್ನು ಅದಕ್ಕೆ ಕೊಡಬೇಕು ಅಂತಕ್ಕಂಥ ಪ್ರಯತ್ನ ನಡೆಯುತ್ತಾ? ಆದರೆ ಅವ್ರು ಹೇಳೋರು ನೆನಪಾರ್ತಾರೆ, ಪರಿಶಿಷ್ಟ ಪಂಗಡಗಳ ಕಲ್ಯಾಣಕ್ಕೆ ಇಟ್ಟಿದ್ದ ಹಣವನ್ನೇ
ಇಟ್ಟಿದ್ದ ದುಡ್ಡನ್ನೇ ನುಂಗು ನೀರು ಕುಡಿದಿರೋದು ಅಂತ.
ಕಳ್ಳರು ನುಂಗಿರೋದು ಅನ್ನೋದು, ಅದನ್ನೂ ಕೂಡ ಗಣನೆಗೆ ತೆಗೆದುಕೊ.
ನೀವು ಕಳ್ಳರಲ್ಲೂ ನೀವು ಯಾವ ಜಾತಿಗೆ ಸೇರಿದ್ದು ಅನ್ನೋದನ್ನ ತರ್ತೀರಾ ಅಂದ್ರೆ ರಾಜಕೀಯ ಯಾವ ಮಟ್ಟಕ್ಕೆ ಹೋಗಿ ನಿಂತಿದೆ ಅಂತ.
ಭಾರತದ ರಾಜಕಾರಣದ ದುರ್ದೈವ ಇದೆ, ಏನು ಮಾಡೋಕ್ಕಾಗಲ್ಲ.
ಆದರೆ ನೀವು ಹೇಳ್ದ ಹಾಗೆ ಕಾಂಗ್ರೆಸ್ ನೆನಪು ಹಾರ್ತಾ ಇರೋದು ಯಾವ ನಿಗಮದಿಂದ ಕದ್ದು ತಿಂದಿದ್ದಾರೆ ಅಂತ.
ಇದರಲ್ಲಿ ಕಾಂಗ್ರೆಸ್ ಇರಲಿ, BJP ಇರಲಿ, ಎಲ್ಲ ಸರ್ಕಾರಗಳ ಸಂದರ್ಭದಲ್ಲೂ ಹಗರಣಗಳು ನಡೆದಿವೆ. What is important is, ನೀವು ಪೊಲೀಸರಿಗೆ ಫ್ರೀ ಹ್ಯಾಂಡ್ ಕೊಟ್ಟು ತನಿಖೆಯನ್ನು ನಡೆಸ್ಲಿಕ್ಕೆ ಬಿಟ್ಟಿದ್ದೀರಾ?
ಬಿಟ್ಟಿದ್ದೀರಾ?
That is very important question.
S S, ಮುಂದಿನ ಬುಲೆಟಿನ್ಸಲ್ಲೂ ಕೂಡ ಇದರ ಬಗ್ಗೆ ಡೀಟೇಲ್ ಆಗಿ ಪ್ರತಿ ಕ್ಷಣದ ಮಾಹಿತಿಯನ್ನು Asianet Suvarna News ನಿಮ್ಮ ಮುಂದೆ ಇಡುತ್ತೆ. ಈಗ ಒಂದು ಚಿಕ್ಕ ಬ್ರೇಕ್ ತಗೋಣ ವೀಕ್ಷಕರೇ. ಬ್ರೇಕ್ನ ನಂತರ ಬಹಳ ಇಂಟ್ರೆಸ್ಟಿಂಗ್ ಸ್ಟೋರಿ ಇದೆ. ಸುಪ್ರೀಂ ಕೋರ್ಟ್ನ ಒಂದು ತೀರ್ಪು ದೊಡ್ಡ ಮಟ್ಟಕ್ಕೆ ಚರ್ಚೆ ಆಗ್ತಾ ಇದೆ. ಇತಿಹಾಸದ ಪುಟಗಳನ್ನು ತೆಗೆದು ನೋಡಿದಾಗಲೂ ಕೂಡ ಒಂದು ದೊಡ್ಡ ಘಟನೆ ಘಟಿಸಿತ್ತು. ಏನದು ಅನ್ನೋದನ್ನ ಹೇಳ್ತೀವಿ ಚಿಕ್ಕ ಬ್ರೇಕ್ ಆದ್ಮೇಲೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.